ಶಶಿಯವರ ಹುಟ್ಟುಹಬ್ಬವನ್ನು ನಮ್ಮ ಮುಖಂಡರುಗಳು, ಈ ಗ್ರಾಮದ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಒಂದು ಆಚರಣೆಯನ್ನು ಮಾಡ್ತಾಯಿದ್ದಾರೆ.
ನಮ್ಮ ಸಹೋದರಿ ಆದಂಥ ಶ್ರೀಮತಿ ಶಶಿ ರಮೇಶ್ ಅವರು ಇವತ್ತು ಹುಟ್ಟದ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದ ಹೇಳೋಕ್ಕೆ ನಾವಿಲ್ಲಿ ಆಗಮಿಸಿದ್ದೀವಿ.
ಸಹೋದರಿಯಾದಂಥ ಶಶಿ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೆ ಡಿ ಎಸ್ ಪರ ಕಾರ್ಯಕರ್ತರು ಹಾಗೆ ಬಿ ಜೆ ಪಿ ಪರ ಮುಖಂಡರುಗಳು ಅವ್ರ ಕಾರ್ಯಕರ್ತರ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಶಶಿ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಆದ ಶಶಿಯವರ ಹುಟ್ಟುಹಬ್ಬವನ್ನು ನಮ್ಮ ಮುಖಂಡರುಗಳು, ಈ ಗ್ರಾಮದ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಒಂದು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ನೂರು ವರ್ಷ ಆಯುಸ್ಸು ಕೊಟ್ಟು, ಆರೋಗ್ಯ ಕೊಟ್ಟು, ಅವ್ರ ಕುಟುಂಬಕ್ಕೆ ಕಾಪಾಡಲಿ ಅಂಥೇಳಿ ಈ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ.
ನಮ್ಮ ಪಕ್ಷದ ವತಿಯಿಂದ ಜೆ ಡಿ ಎಸ್ ಕಾರ್ಯಕರ್ತರಾದಂಥ ಶಶಿ ರಮೇಶ್ರವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಕ್ಕೆ ಪ್ರಯತ್ನಿಸ್ತೀನಿ.
ನಮ್ಮ ನಾಯಕರಾದಂಥ ಶ್ರೀಮಾನ್ ಜವರೇಗೌಡರು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರು, ಸುಬ್ಬಣ್ಣ ಅವರು ಇರ್ಬೋದು, ರಮೇಶ್ ಅವರು ಇರ್ಬೋದು, ಚೇತು ಅವರು ಇರ್ಬೋದು, ಎನ್ ಡಿ ಎ ಕಾರ್ಯಕರ್ತರು ಪ್ರಕಾಶ್ ಅಣ್ಣ ಅವರು ಇರ್ಬೋದು, ಆಮೇಲೆ ಹರೀಶ್ ಅವರು, ಎಲ್ಲ ಕ ಎಲ್ಲ ಕಾರ್ಯಕರ್ತರು, ಎನ್ ಡಿ ಎ ಕಾ ಒಕ್ಕೂಟದ ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾವು ಬಂದಿರೋದು ನಮ್ಮ ಸಹೋದರಿಯಾದಂಥ ಶಶಿ ರಮೇಶ್ರವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಈಗ ಈಗ ನಾವು ಏನು ಹೇಳೋಕ್ಕೆ ಬಯಸ್ತಿದ್ದೀವಿ ಅಂತಂದರೆ, ನಾವು ಬರ್ತಡೇ ವಿಶ್ಗಿಂತ ನಮ್ಮ ಕಾರ್ಯಕರ್ತ ನಮ್ಮ ಕಾರ್ಯಕರ್ತ ಎಲ್ಲ ಪರ ಎಲ್ಲರ ಪರವಾಗಿ ನಾವು ಅಭಿನಂದನೆ ಬಯಸ್ತೀವಿ. ಹಾಗೂ J D J D S ಮುಂದಿನ ಮುಂದಿನ ಎಮ್ ಎಲ್ ಎ ಜವರೇಗೌಡ್ರನ್ನು ಈ ಕ್ಷೇತ್ರದಲ್ಲಿ ಆರಿಸಿ ಬರಬೇಕು, ಬಹುಮತಗಳಿಂದ ಆರಿಸಿ ಬರಬೇಕು ಅಂತ ನಮ್ಮ ಸವಿನಯ ಪ್ರಾರ್ಥನೆ.
ನಮ್ಮ ಸಹೋದರಿಯಾದಂಥ ಶಶಿ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೆ ಡಿ ಎಸ್ ಪರ ಕಾರ್ಯಕರ್ತರು ಹಾಗೆ ಬಿ ಜೆ ಪಿ ಪರ ಮುಖಂಡರುಗಳು ಅವ್ರ ಕಾರ್ಯಕರ್ತರ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಸಹೋದರಿ ಆದಂಥ ಶ್ರೀಮತಿ ಶಶಿ ರಮೇಶ್ ಅವರು ಇವತ್ತು ಹುಟ್ಟದ ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದ ಹೇಳೋಕ್ಕೆ ನಾವಿಲ್ಲಿ ಆಗಮಿಸಿದ್ದೀವಿ. ಅವ್ರಿಗೆ ನೂರು ಕಾಲ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ.
ನಮಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರೋದಕ್ಕೆ ಇವತ್ತು ಎಮ್ ಎಲ್ ಸಿ ಜವರೇಗೌಡರ ಅಪ್ಪಾಜಿಯವ್ರು ಬಂದಿದ್ದರು. ತುಂಬ ಖುಷಿಯಾಯಿತು. ಅವರು ಯಾವುದೇ ಒಂದು ಫಂಕ್ಷನ್ ಕರೆದ್ರೂ ಬರಲ್ಲ ಅನ್ನೋ ಒಂದು ಮಾತು ಸುಳ್ಳು. ಯಾಕಂತಂದರೆ ಅವ್ರನ್ನ ನೀವು ಎಷ್ಟು ಪ್ರೀತಿಯಿಂದ ಕಾಣ್ತೀರೋ ಅವರು ನಿಮ್ಮನ್ನು ಅಷ್ಟೇ ಅಭಿಮಾನದಿಂದ ಕಾಣ್ತಾರೆ. ಸೊ ಹಾಗಾಗಿ ಆ ಮಾತು ಇವತ್ತು ಸುಳ್ಳಾಗಿದೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಶುಭ ಕೋರೋಕ್ಕೆ ಬಂದಿರತಕ್ಕಂಥ ನಮ್ಮ ಅಣ್ಣಂದ್ರಾಗಿರ್ಬೋದು, ನಮ್ಮ ಮಾವಂದ್ರಾಗಿರ್ಬೋದು, ನಮ್ಮ ಪಕ್ಷದ ಹುಡುಗರಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಎಷ್ಟು ಪ್ರೀತಿಯಿಂದ ಬಂದು ನನಗೆ ಶುಭಾಶಯ ತಿಳಿಸ್ತಾ ಇದ್ದಾರೆ. ಇದಕ್ಕೆ ನಾನು ತುಂಬ ಚಿರಋಣಿ. ಈ ಒಂದು ಸೌಭಾಗ್ಯ ನನಗೆ ಇನ್ನೂ ಹೆಚ್ಚು ವರ್ಷ ದೇವರು ಕರುಣಿಸ್ಲಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.